ಲಕ್ಷ್ಮೀ ವರ್ಮಾ ದೆಹಲಿ ವಿಮಾನ ನಿಲ್ದಾಣದಿಂದ ಲಕ್ನೋಗೆ ಫಸ್ಟ್ ಕ್ಲಾಸ್ನಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಅವರಿಗೆ ಫಸ್ಟ್ ಕ್ಲಾಸ್ ಎಂದರೆ ಐಷಾರಾಮಿ ಮತ್ತು ಸೌಕರ್ಯ. ತನ್ನ ಡಿಸೈನರ್ ಬ್ಯಾಗ್ ಎಳೆಯುತ್ತಾ ನಡೆಯುವಾಗ ಎಲ್ಲವೂ ತನ್ನ ನಿಯಂತ್ರಣದಲ್ಲಿದೆ ಎಂದು ಅವರು ಭಾವಿಸಿದರು. ಪ್ರತಿ ಪ್ರಯಾಣದಲ್ಲೂ ಅವರಿಗೆ ಎದುರಾಗುವುದು ಮೊದಲ ಆದ್ಯತೆಯ ಬೋರ್ಡಿಂಗ್, ಉಚಿತ ತಂಪು ಪಾನೀಯಗಳು, ವ್ಯಾಪಾರಿಗಳ ನಡುವಿನ ಶಾಂತ ಸಂಭಾಷಣೆಗಳು. ಆದರೆ ಈ ಬಾರಿ ತನ್ನ ಸೀಟಿನ ಪಕ್ಕದಲ್ಲಿ ಕಪ್ಪು ಬಣ್ಣದ ಜಾತಿಯಲ್ಲಿ ಕೀಳೆಂದು ತಾನು ಭಾವಿಸಿದ ರಾಂಪಾಲ್ ಎಂಬಾತನನ್ನು ಕಂಡಾಗ ಅವರಿಗೆ ಅಸ್ವಸ್ಥತೆ ಉಂಟಾಯಿತು. ರಾಂಪಾಲ್ ನೀಲಿ ಬ್ಲೇಜರ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಗಮನದಿಂದ ಕೆಲಸ ಮಾಡುತ್ತಿದ್ದ. ಅವನ ಶಾಂತ ವರ್ತನೆ ಮತ್ತು ಆತ್ಮವಿಶ್ವಾಸವು ಅವನನ್ನು ಆ ಸ್ಥಳಕ್ಕೆ ಯೋಗ್ಯನನ್ನಾಗಿ ಮಾಡಿತ್ತು. ಆದರೆ ಲಕ್ಷ್ಮಿಗೆ ಅದು ಸರಿಯೆನಿಸಲಿಲ್ಲ. ಅವರು ತಮ್ಮ ಬ್ಯಾಗ್ನು ಬಲವಾಗಿ ಕೆಳಗಿಟ್ಟು ಅಸ್ವಸ್ಥತೆಯನ್ನು ಮರೆಮಾಚದೆ ಸೀಟಿನಲ್ಲಿ ಕುಳಿತರು. ಫಸ್ಟ್ ಕ್ಲಾಸ್ ಇಂತಹದ್ದಾಗಿರಬಾರದು ಎಂದು ಅವರು ಮನಸ್ಸಿನಲ್ಲಿ ಯೋಚಿಸಿದರು. ಲಕ್ಷ್ಮೀ ರಾಂಪಾಲ್ಗೆ ಸೌಜನ್ಯದಿಂದ, ನಿನ್ನ ಸೀಟ್ ಸರಿಯಾಗಿದೆಯೇ ಎಂದು ಕೇಳಿದರು. ರಾಂಪಾಲ್ ಲ್ಯಾಪ್ಟಾಪ್ನಿಂದ ಕಣ್ಣು ತೆಗೆಯದೆ ಹೌದು ಎಂದು ಸರಳವಾಗಿ ಉತ್ತರಿಸಿದ. ಲಕ್ಷ್ಮಿಗೆ ಅದು ಸಾಕಾಗಲಿಲ್ಲ. ಅವರು ಏರ್ ಹೋಸ್ಟೆಸ್ ಪ್ರಿಯಾಂಕಾಳನ್ನು ಕರೆದರು. ಈ ಸೀಟಿನಲ್ಲಿ ಏನೋ ತಪ್ಪಿದೆ ಎನಿಸುತ್ತಿದೆ ಎಂದು ರಾಂಪಾಲ್ನನ್ನು ಸೂಚಿಸುತ್ತಾ ಹೇಳಿದರು. ಪ್ರಿಯಾಂಕಾ ಪ್ರಯಾಣಿಕರ ಪಟ್ಟಿಯನ್ನು ಪರಿಶೀಲಿಸಿ, ಸರ್, ನಿಮ್ಮ ಸೀಟ್ ಸರಿಯಾಗಿದೆ ಎಂದು ಸೌಮ್ಯವಾಗಿ ಹೇಳಿದಳು. ಲಕ್ಷ್ಮಿಗೆ ಅದು ಒಪ್ಪಿಗೆಯಾಗಲಿಲ್ಲ. ಅವರು ಮತ್ತೆ ಪ್ರಿಯಾಂಕಾಳನ್ನು ಕರೆದು, ನನಗಿಲ್ಲಿ ಕುಳಿತುಕೊಳ್ಳಲು ಆರಾಮವಿಲ್ಲ ಎಂದು ರಾಂಪಾಲ್ನನ್ನು ಬದಲಾಯಿಸಲು ಕೇಳಿದರು. ಪ್ರಿಯಾಂಕಾ ಫಸ್ಟ್ ಕ್ಲಾಸ್ನಲ್ಲಿ ಸೀಟುಗಳು ಖಾಲಿಯಿಲ್ಲ ಎಂದು ತಿಳಿಸಿದಳು. ಇಕಾನಮಿ ಕ್ಲಾಸ್ನಲ್ಲಿ ಖಾಲಿ ಇದೆ ಎಂದು ಪ್ರಿಯಾಂಕಾ ಹೇಳಿದಾಗ ಲಕ್ಷ್ಮಿ ಆಘಾತಗೊಂಡರು. ಇಕಾನಮಿ ನಾನೇ ಎಂದು ಅವರು ತಿರಸ್ಕಾರದಿಂದ ಯೋಚಿಸಿದರು. ಆದರೆ ಅವರು ಮುಂದುವರಿದರು, ಅವನು ಅಲ್ಲಿಗೆ ಹೋಗಬಹುದು. ರಾಂಪಾಲ್ ಏನೂ ಮಾತನಾಡಲಿಲ್ಲ. ಅವನು ಶಾಂತನಾಗಿ ಕುಳಿತಿದ್ದ. ಲಕ್ಷ್ಮೀ ಮತ್ತೆ ಒತ್ತಾಯಿಸಿದರು, ನನಗಿಲ್ಲಿ ಸುರಕ್ಷಿತವೆನಿಸುತ್ತಿಲ್ಲ. ಅವರ ಮಾತುಗಳು ಉದ್ದೇಶಪೂರ್ವಕವಾಗಿ ತಪ್ಪು ಗ್ರಹಿಕೆಗೆ ಕಾರಣವಾದವು. ವಿಮಾನದಲ್ಲಿನ ಇತರ ಪ್ರಯಾಣಿಕರು ಗಮನಿಸಲು ಆರಂಭಿಸಿದರು. ಒಬ್ಬ ಯುವತಿ ಫೋನ್ನಲ್ಲಿ ವಿಡಿಯೋ ತೆಗೆಯಲು ಶುರು ಮಾಡಿದಳು. ಪ್ರಿಯಾಂಕಾ ದೃಢವಾದ ಧ್ವನಿಯಲ್ಲಿ, ಮೇಡಂ, ಈ ಸರ್ ಸರಿಯಾದ ಸೀಟಿನಲ್ಲಿದ್ದಾರೆ. ಅವರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ನೀವು ಇಕಾನಮಿಗೆ ಬದಲಾಗಬೇಕೇ ಎಂದು ಕೇಳಿದಳು. ಲಕ್ಷ್ಮಿ ಕೋಪಗೊಂಡರು. ನಿನ್ನ ಮೇಲಾಧಿಕಾರಿಯ ಜೊತೆ ಮಾತನಾಡಬೇಕು ಎಂದು ಒತ್ತಾಯಿಸಿದರು. ಪ್ರಿಯಾಂಕಾ ತಾನೇ ಕ್ಯಾಬಿನ್ ಕ್ರೂನ ಮುಖ್ಯಸ್ಥೆಯೆಂದು ಸ್ಪಷ್ಟಪಡಿಸಿ, ಕ್ಯಾಪ್ಟನ್ ಈಗ ಬಿಡುವಿಲ್ಲ. ನಿಮ್ಮ ಸಮಸ್ಯೆಯೇನು ಎಂದು ಕೇಳಿದಳು. ಲಕ್ಷ್ಮಿ ಮತ್ತೆ ನನಗಿಲ್ಲಿ ಸುರಕ್ಷಿತವೆನಿಸುತ್ತಿಲ್ಲ ಎಂದು ಪುನರುಚ್ಚರಿಸಿದರು. ಅವರ ಮಾತುಗಳು ಗಂಭೀರ ಆರೋಪವಾಯಿತು. ಆ ಕ್ಷಣದಲ್ಲಿ ರಾಂಪಾಲ್ ತನ್ನ ಲ್ಯಾಪ್ಟಾಪ್ ಮುಚ್ಚಿದ.
ಶಾಂತವಾಗಿ ಜೇಬಿನಿಂದ ಒಂದು ಗುರುತಿನ ಚೀಟಿಯನ್ನು ತೆಗೆದ. ಅದು ಭಾರತದ N S G, National Security Guard, ಕಮಾಂಡೋದ badge ಆಗಿತ್ತು. ವಿಮಾನದ ವಾತಾವರಣ ಒಂದೇ ಕ್ಷಣದಲ್ಲಿ ಬದಲಾಯಿತು. ಲಕ್ಷ್ಮಿ ಸ್ತಬ್ಧರಾದರು. ಮೇಡಂ, ನೀವು ಔಪಚಾರಿಕ ದೂರು ದಾಖಲಿಸಬೇಕೇ? ನಾನು ಈಗಲೇ ಅದನ್ನು ದಾಖಲಿಸಬಹುದು ಎಂದು ರಾಮ್ಪಾಲ್ ಶಾಂತವಾಗಿ ಹೇಳಿದ. ಲಕ್ಷ್ಮಿಗೆ ಮಾತುಗಳೇ ಬರಲಿಲ್ಲ. ಕೆಲವು ಪ್ರಯಾಣಿಕರು ಚಪ್ಪಾಳೆ ತಟ್ಟಿದರು, ಕೆಲವರು ನಕ್ಕರು. ವಿಡಿಯೋ ತೆಗೆದ ಯುವತಿ ಅದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಅಪ್ಲೋಡ್ ಮಾಡಿದಳು. ಜಾತಿ ತಾರತಮ್ಯ ತೋರಿದ ಮಹಿಳೆ ಕಮಾಂಡೋಗೆ ಸೋತಳು ಎಂಬ ಶೀರ್ಷಿಕೆಯೊಂದಿಗೆ ವಿಡಿಯೋ ವೈರಲ್ ಆಯಿತು. ಲಕ್ಷ್ಮಿಯ ಹೆಸರು ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಆಯಿತು. ಗಂಟೆಗಳಲ್ಲಿ ಒಂದು ಲಕ್ಷ ವೀಕ್ಷಣೆಗಳನ್ನು ದಾಟಿತು. ಲಕ್ನೋ ವಿಮಾನ ನಿಲ್ದಾಣದಲ್ಲಿ ಇಳಿದ ಲಕ್ಷ್ಮಿ ಮಾಧ್ಯಮದವರನ್ನು ಕಂಡು ಭಯಗೊಂಡರು. ಅವರ ಫೋನ್ ನಿರಂತರವಾಗಿ ರಿಂಗಣಿಸಿತು. ಸ್ನೇಹಿತರು, ಬಂಧುಗಳು, ಅಪರಿಚಿತರು. ಲಕ್ಷ್ಮಿ, ಇದು ನೀನೇನೆ ಎಂಬ ಪ್ರಶ್ನೆಗಳು. ಅವರು ಒಂದು ದತ್ತಿ ಸಂಸ್ಥೆಯ ಬೋರ್ಡ್ ಸದಸ್ಯರಾಗಿದ್ದರು. ಅವರ ಬಾಸ್ ಕರೆದು, ನಿನ್ನ ರಾಜೀನಾಮೆ ನಾಳೆ ಬೆಳಿಗ್ಗೆ ಬೇಕು ಎಂದು ಕಟುವಾಗಿ ಹೇಳಿದ. ಲಕ್ಷ್ಮಿ ಸಂಪೂರ್ಣವಾಗಿ ಕುಸಿದರು. ಅವರ ಖ್ಯಾತಿ, ಉದ್ಯೋಗ ಎಲ್ಲವೂ ಕಳೆದುಹೋಯಿತು. ರಾಮ್ಪಾಲ್ ತನ್ನ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಿ ಏನೂ ಆಗಿಲ್ಲವೆಂಬಂತೆ ಮುಂದುವರಿದ. ಈ ಘಟನೆ ಕೇವಲ ವಿಮಾನದ ಜಗಳವಷ್ಟೇ ಅಲ್ಲ, ನೈತಿಕತೆ ಮತ್ತು ನ್ಯಾಯದ ಪರೀಕ್ಷೆಯಾಗಿತ್ತು. ಈ ಕಥೆಯ ಬಗ್ಗೆ ಯೋಚಿಸೋಣ ಅಲ್ವೇ? ನಿನ್ನ ಅಭಿಪ್ರಾಯ ಏನು? ಬೇರೆ ಏನಾದರೂ ಬದಲಾವಣೆ ಬೇಕೇ?